ಅಂದರೆ ಇಲ್ಲಿಂದ ಹೋಗೋದೆ ಕಾರಿದು. ಇಲ್ಲಿಂದ ಹೋಗಿ ಏನಾಗಿದೆ ಅಂದರೆ ಲೈಟ್ ಕಂಬಕ್ಕೆ ಟಚ್ ಆಗಿದೆ ನೋಡಿ. ಈ ಕಡೆ ಎಲ್ಲ ಕಾರನ್ನು ಅಲ್ಲೇ ಇರಲಿ, ಅಲ್ಲೇ ಇರಲಿ ಅದು. ನೋಡಿ ನೋಡಿ, ಇಲ್ಲಿ ಇದೆ. ಈ ಲೈಟ್ ಕಂಬಕ್ಕೆ ಟಚ್ ಆಗಿದೆ. ಈ ಟಚ್ ಆಗಿ ನೋಡಿ, ಎಲ್ಲ ಪೀಸ್ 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 ಎಲ್ಲ ಈ ಕಡೆ ಇಲ್ಲಿಂದ ಅಲ್ಲಿವರೆಗೂ ಹೋಗಿದೆ. ಮತ್ತು ಈ ಮರಕ್ಕೆ ಹೊಡೆದಿದೆ ನೋಡಿ, ಈ ಮರಕ್ಕೆ ಹೋಗೋದು ನೋಡಿ. ಎಲ್ಲ ಪೀಸ್ ಪೀಸ್ ಎಲ್ಲ ಕಾರ್ದು ನೋಡಿ, ಎಲ್ಲ ಕಾರ್ದು ಎಲ್ಲ ಎಲ್ಲ ಫುಲ್ ಪೀಸ್ ಪೀಸ್ ಆಗಿದೆ ನೋಡಿ. ಎಲ್ಲಿದೆ ಇಲ್ಲಿಂದ ಹೋಗಿರೋದು. ಎಷ್ಟು ದೂರ ಹೋಗಿ ಬಿದ್ದದಂದ್ರೆ ಎಷ್ಟು ಫಾಸ್ಟಲ್ಲಿ ಇರ್ಬೋದು ನೋಡಿ. ಇಲ್ಲಿಂದ ಹೋಗಿದೆ ನೋಡಿ. ಎಲ್ಲ ಹೆಡ್ಲೈಟ್ ಇದೆ. ಹಾಗೆ ನೋಡಿ ನೋಡಿ ನೋಡಿ, ಹೆಡ್ಲೈಟ್ ಇದು ಇಲ್ಲಿಂದ ಹೋಗಿರೋದು ನೋಡಿ. ಹೇಗೆ ಹಾಗೆ ನೋಡಿ, ಇದು ನೋಡಿ, ಎಲ್ಲ ಇಲ್ಲೇ ಬಿದ್ದದೆ. ಇಲ್ಲಿಂದ ಹೋಗೋದ, ಇಲ್ಲಿಂದ ಹೊಡ್ಕೊಂಡು ಹೋಗಿರೋದು. ಹಾಂ ನೋಡಿ, ಇಲ್ಲಿಂದ ಹೋಗಿದೆ ಕಾರು ನೋಡಿ. ಎಲ್ಲ ಪೀಸ್ ಪೀಸ್ ಆಗೋದು ಇಲ್ಲಿಂದ. ಹಾಗೆ ನೋಡಿ, ಇಲ್ಲಿಂದ ಹೋಗಿ ಹೋಗಿ ಅಲ್ಲಿ ಹೋಗೋದೆ. ಅಯ್ಯೋ, ಭಯಂಕರವಾಯಿತು. ಏನು ಒಳ್ಳೆ ಶೂಟಿಂಗ್ಲಲ್ಲಿ ನೋಡಂಗೆ ಆಯ್ತದೆ ನೋಡಿ. ನೋಡಿ, ಇಲ್ಲೂ ಇದೆ ನೋಡಿ. ನೋಡಿ, ಇಲ್ಲಿದೆ, ಮತ್ತು ಈ ಕಡೆ ಇದೆ ನೋಡಿ. ಇಲ್ಲಿಂದ ಹೋಗಿರೋದು. ಹಾಗೆ ಹೋಗಿ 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 ಏನಾಗಿದೆ ನೋಡಿ. ಇದೊಂದು ಪೀಸು ಫಿಲಮ್ ಶೂಟಿಂಗ್ನಲ್ಲಿ ಆಗಿದೆ, ಅದೇ ಥರ ಆಗಿದೆ, ಸೇಮ್ ಟು ಸೇಮ್ ನೋಡಿ. ಇಲ್ಲಿವರೆಗೆ ಬಿದ್ದಿರೋದು ಇದು.
ओ चल गया आदमी। आदमी इसका टाउन पे आदमी इसका टाउन हो गया ना सर।
ನಾ ಈ ಜಾಗ ಅದು ಹೋಗೋನಿ.
वहाँ से वहाँ से
ಓಹ್, ಏನು ಬ್ಲಡ್ ಗಿಲಡ್ ಇಲ್ಲ.
क्या इनकी अल्लाह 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 यहाँ देखो मुसलमान है।
ಕರ್ದೆ.
खाना है ना है। दारा है। है है हमारा आदमी।
ವೀಕ್ಷಕರೇ, ಇದು ಮಲ್ಲೂರು ಬನ್ನೂರು ಮಳವಳ್ಳಿ ಹೆದ್ದಾರಿ ಒಂದು ದುರ್ಘಟನೆ ನಡೆದಿದೆ. ಯಾವ ಥರ ಆಕ್ಸಿಡೆಂಟ್ ಆಗಿದೆ ಅಂತ ಗೊತ್ತಿಲ್ಲ. ಇಲ್ಲೊಂದು ಯಾರೋ ಫೋನ್ ಮಾಡಿದ್ರು ನನಗೆ, ಈ ಥರ ಗದ್ದೆಬೈಲಲ್ಲಿ ಒಂದು ಶಿಫ್ಟ್ ಕಾರು ಎಲ್ಲ ಉಷ್ಟಾಗಿದೆ ಅಂತ ಹೇಳಿದರು. ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡೋಕ್ಕೆ ಬಂದಿದ್ದೀನಿ ನೋಡಿ. ಎಲ್ಲಿ ಯಾವ ಥರ ಆಗಿದೆ ಅಂತ ಚಿಂದಿ ಚಿಂದಿ ಪೀಸ್ ಪೀಸ್ ಆಗಿದೆ ನೋಡಿ. ಇಲ್ಲಿಂದ ಎಲ್ಲಿಂದ ಬಂದಿದೆ ಅಂತ ಗೊತ್ತಿಲ್ಲ ನೋಡಿ.
ಬ್ರೇಕ್ ಲೈಟ್ ಎಲ್ಲ ಬಿದ್ದಾವೆ.
ಈ ಕಡೆ ಮತ್ತು ನೋಡಿ ಈ ಕಡೆ
ಅಲ್ಲಿಂದ ಬಂದಿರ್ತದ.
ಇಲ್ಲ, ಇದ್ರ ಮೇಲೆ ಬಂದಿರೋದು. ಹಂಗೆ ಹೋಗಿ ಲಾಸ್ಟ್ ಲೈಟ್ ಕಂಬ ನೋಡಿ ನೋಡಿ, ಇಳ್ದಿಲ್ಲ ಇಲ್ಲಿ.
ನೋಡಿ, ಎಲ್ಲ ನೋಡಿ, ಎಲ್ಲ ಪೀಸ್ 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 ಆಗಿದೆ. ಅಣ್ಣ, ಯಾರಿದ್ರು ಇಲ್ಲಿ ನೋಡೋರು?
ಇಲ್ಲ ಗುರು, ಅದು ಎಷ್ಟೊತ್ತಲಾಗಿದ್ದು ಗೊತ್ತಿಲ್ಲ.
ಫೋನ್ ನಂಬರ್, ಗಾಡಿ ನಂಬರ್.
ಗಾಡಿ ನಂಬರ್.
ಹೋಟೆಲೇ ನಿಮ್ ಜನದ್ದೇ ಅಂತ ನಾವು.
ನೋಡಿ, ಎಲ್ಲ ಚಿಂದಿ ಚಿಂದಿ ಪೀಸ್ ಪೀಸ್ ಆಗಿದೆ. ಯಾವ ಥರ ಆಗಿದೆ? ಒಬ್ಬರು ಇಲ್ಲ ಅಣ್ಣ, ಒಬ್ಬರು ಇಲ್ಲ ಇಲ್ಲಿ ನೋಡೋರು, ನೋಡಿರೋರು.
ಯಾರು ಸತ್ತಾಗಿದಾರ ಇಲ್ಲ?
ಅದು ಯಾರು ಏನು ಎತ್ತ ಅಂತ ಯಾರು ಹೇಳಿದ್ರೆ ಸ್ವಲ್ಪ ಮಾಹಿತಿಯನ್ನು ಕೇಳಬೇಕಿತ್ತು.
ಬಟ್ಟೆಗಳು.
ಶೂಸ್ ಇದೆ ನೋಡಿ, ಬಟ್ಟೆ ಇದೆ. ಯಾವ ಥರ ಆಗಿದೆ ನೋಡಿ. ಆಟೋ ಇದ್ದಾರ ಅಣ್ಣ, ಸ್ವಲ್ಪ ಈ ಕಡೆ ಬನ್ನಿ ಅಣ್ಣ. ಈ ಥರ ಆಗಿದೆ. ಏನು ಟೈರು ಬಸ್ಟ್ ಆಗಿಲ್ಲ ನೋಡಿ, ಹಾಗೆ ನೋಡಿ. ಇಷ್ಟೊಂದು ವಿಚಿತ್ರವಾಗಿದೆ ಇದು. ಎಷ್ಟು ಫೈಟಿಂಗ್ ಹೊಡೆದು ಫೈಟು.
ಯಾವ ಕಡೆಯಿಂದ ಹೋಗಿರೋದು ಗಾಡಿ?